ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Jeevana Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಒಂದು ಅತ್ಯುತ್ತಮವಾದ ಪ್ರೊಫೈಲನ್ನು ನಿಮಗೆ ಪರಿಚಯಿಸುತ್ತಾ ಇದ್ದೇನೆ. ಪ್ರೀತಿ ಮತ್ತು ಗೌರವವೇ ಮುಖ್ಯ ಎನ್ನುವಂತಹ ಹುಡುಗಿಯ ಬಗ್ಗೆ ಇವಾಗ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಇವರ ಪರಿಚಯವನ್ನು ನಾವು ನೋಡೋದಾದರೆ ಇವರ ಹೆಸರು ಪಾವನ ಅಂತ, ವಯಸ್ಸು 26 ವರ್ಷ, ಶಿಕ್ಷಣ BA ಪದವಿಯನ್ನು ಮುಗಿಸಿದ್ದಾರೆ, ಉದ್ಯೋಗ ಖಾಸಗಿಯ ಕಚೇರಿಯಲ್ಲಿ ಕೆಲಸವನ್ನು ಕೂಡ ಮಾಡುತ್ತಿದ್ದಾರೆ. ಇವರ ಊರು ಚಾಮರಾಜನಗರ ಜಿಲ್ಲೆ. ಸ್ವಭಾವ ಶಾಂತ ಸ್ವಭಾವ, ಮೃದುವಾದ ಮಾತು, ಸಂಸ್ಕಾರಯುತ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಒಳ್ಳೆಯ ಮನಸ್ಸು ಇರುವವರು, ಕುಟುಂಬವನ್ನು ಗೌರವಿಸುವವರು, ಹೊಣೆಗಾರಿಕೆಯನ್ನು ತಿಳಿದವನು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವವರು, ಅತಿಯಾದ ಆಸ್ತಿಪಾಸ್ತಿಗಿಂತ ಮನಸ್ಸಿಗೆ ಮೌಲ್ಯವನ್ನು ಕೊಡುವವರು, ಸಮಸ್ಯೆ ಬಂದಾಗ ಜೊತೆಯಾಗಿ ಇರುವಂತಹ ವ್ಯಕ್ತಿ ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಪಾವನರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪಾವನರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪಾವನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಪವಿತ್ರ ಸಂಬಂಧ, ಒಬ್ಬರ ಬದುಕಿಗೆ ಮತ್ತೊಬ್ಬ ಆಧಾರವಾಗಬೇಕು, ಸಂತೋಷ ದುಃಖ ಎರಡನ್ನ ಹಂಚಿಕೊಳ್ಳುವ ಬಂಧ, ನಂಬಿಕೆ ಮತ್ತು ಸಹನೆ ಮುಖ್ಯ, ಜೀವನ ಪೂರ್ತಿ ಜೊತೆಯಾಗಿ ಸಾಗುವ ನಿರ್ಧಾರವೇ ಮದುವೆ ಎಂದು ಕೂಡ ಇವರು ತಿಳಿಸಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಶಾಂತ ಸ್ವಭಾವ, ಹಿರಿಯರಿಗೆ ಗೌರವವನ್ನು ಕೂಡ ಕೊಡುತ್ತಾರೆ, ಕಿರಿಯರ ಮೇಲೆ ಪ್ರೀತಿ, ಕಡಿಮೆ ಮಾತು ಹೆಚ್ಚು ಅರ್ಥ, ಮನೆ ಕೆಲಸಗಳಲ್ಲಿ ಸಹಾಯ ಮಾಡುವ ಗುಣ ಇವರದ್ದು, ಸರಳ ಜೀವನ ಶೈಲಿಯನ್ನು ಕೂಡ ಇವರು ಹೊಂದಿದ್ದಾರೆ. ಹಾಗೆ ಇವರ ಕುಟುಂಬದ ಬಗ್ಗೆ ಮಾಹಿತಿಯನ್ನು ನಾವು ನೋಡೋದಾದರೆ, ಮಧ್ಯಮ ವರ್ಗದ ಕುಟುಂಬ, ಅಪ್ಪ ಖಾಸಗಿ ಉದ್ಯೋಗದಲ್ಲಿ ಇದ್ದಾರೆ, ಅಮ್ಮ ಗೃಹಿಣಿ, ಸರಳ ಜೀವನ, ಒಗ್ಗಟ್ಟು ಇರುವಂತಹ ಮನೆ, ಸಂಸ್ಕಾರ ಮತ್ತು ಮೌಲ್ಯಗಳಿಗೆ ಪ್ರಾಮುಖ್ಯತೆಯನ್ನು ಕೂಡ ಕೊಡುತ್ತಾರೆ. ಅಂತಿಮ ಆಹ್ವಾನ, ಸರಳ ಮತ್ತು ಶಾಂತ ಜೀವನ ಬಯಕೆ, ನಿಜವಾದ ಸಂಬಂಧಕ್ಕೆ ಆದ್ಯತೆಯನ್ನು ಕೂಡ ಕೋರುತ್ತಿದ್ದೇನೆ, ಸತ್ಯಸಂಧವಾಗಿ ಮದುವೆಗೆ ಸಿದ್ಧ ಕೂಡ ಆಗಿದ್ದೇನೆ, ಒಳ್ಳೆಯ ಮನಸ್ಸು ಇದ್ದವರಿಂದ ಸಂಪರ್ಕ ಸ್ವಾಗತವಾಗಿದೆ, ಜೀವನವನ್ನು ಒಟ್ಟಿಗೆ ಕಟ್ಟಿಕೊಳ್ಳುವ ಆಸೆಯನ್ನು ಕೂಡ ಪಡುತ್ತಿದ್ದೇನೆ, ಅದಕ್ಕಾಗಿ ಯಾರಿಗಾದರೂ ನಾನು ಇಷ್ಟವಾಗಿದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.